ನಮಸ್ಕಾರ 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 ನಿಮ್ಮೆಲ್ಲರಿಗೂ ನಮ್ಮ Prajavani ಯ ಭೋಜನ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಭೋಜನ ಸಂಭ್ರಮ associate sponsor Ravi Masala since nineteen sixty six, ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಮುರಳಿ ಅವರೇ ಏನು ಅಡುಗೆ ತೋರಿಸ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಅದ್ಭುತವಾಗಿರುವಂಥ ಅಡುಗೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಸುಚಿತ್ರ, ರೆಡಿಯಾಗಿ ನಿಂತಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಓಕೆ, ಏನು ಮಾಡ್ತಾ ಇದ್ದೀರಿ ಹೇಳಿ ಇವತ್ತು ನೀವು ಒಂದ್ಸರಿ?
ಇವತ್ತು ಎಗ್ ಬೋಟಿ ಫ್ರೈ ಮಾಡ್ತಾಯಿದ್ದೀನಿ.
ಎಗ್ ಬೋಟಿ ಫ್ರೈ. ಈ ಬೋಟಿ ಅನ್ನೋದು ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟ, ಆದರೆ ಅವ್ರ ಮನೆಗಳಲ್ಲಿ ಮಾಡಲ್ಲ. ತಿನ್ನೋಕ್ಕಿಷ್ಟ, ಮನೇಲಿ ಮಾಡ್ಕೊಡೋರೇ ಇರಲ್ಲ. ಅದೇನಾಗುತ್ತೆ, ತುಂಬ ಜನದ ಮನೇಲಿ ಇದನ್ನು ಮಾಡದೇ ಇರೋದ್ರಿಂದ ಹೋಟೆಲಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡು. ಇದನ್ನು ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಟ್ರೈ ಮಾಡ್ತಾರೆ. ಯಾಕಂದ್ರೆ ತುಂಬ ಜನ ಕೇಳ್ತಾ ಇರ್ತಾರೆ ಎಲ್ಲರೂ ಹೋದಾಗ, ಮುರಳಿಯವರೇ ಬೋಟಿ ತೋರಿಸ್ರಿ ರೀ, ನಮ್ಮಲ್ಲಿ ಮಾಡಕೊಡೋದೇ ಇಲ್ಲ ರೀ, ನಮ್ಮ ಹೆಂಗಸ್ರಿಗೆ ಮಾಡೋಕ್ಕೆ ಬರಲ್ಲ ರೀ ಅಂತಾರೆ. ಅದಕ್ಕೆ ನಾವು ತೋರಿಸ್ಕೊಡೋಕ್ಕೆ ಇವತ್ತು ಬಂದಿದ್ದೀವಿ. ಇದು Prajavani ಯ ಭೋಜನ ಸಂಭ್ರಮ ಕಾರ್ಯಕ್ರಮ. ಶುರು ಮಾಡೋಣ. ಮಾಡೋಕೆ ಏನಂತ ಹೇಳ್ರಿ?
ಎಗ್ ಬೋಟಿ ಫ್ರೈಗೆ ಬೇಕಾಗಿರೋಂಥ ಪದಾರ್ಥಗಳು: ಬೋಟಿ ಒನ್ ಕೆ ಜಿ, ಅರ್ಶಿಣದ ಪುಡಿ ಒಂದೂವರೆ ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಅರ್ಧ ಟೀ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು.
ಕರೆಕ್ಟು. ನೀವೇನು ಮಸಾಲೆ ಗಿಸಾಲೆ ರುಬ್ಬಲ್ವ ಇದಕ್ಕೆ?
ರುಬ್ತೀನಿ ಒಂದು ಸ್ಮಾಲ್ ಸಣ್ಣದಾಗಿರೋಂಥ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ.
ಗೊಜ್ಜು ಗೀಜ್ ಮಾಡ್ಕೊಂಡು ಮಾಡ್ತೀರಾ, ಹಂಗೆ ಮಾಡ್ಬಿಡ್ತೀರಾ?
ಇಲ್ಲ, ಇದು ಫ್ರೈ, ನಾನಿಲ್ಲಿ ನಿಮಗೆ ಗೊಜ್ಜು ತೋರಿಸ್ತಾ ಇಲ್ಲ.
ಅಲ್ಲಮ್ಮ ಗುರು,
ಸೊ ಗೊಜ್ಜು ತೋರಿಸ್ತಾ ಇಲ್ಲ, ಅದು ಬೇರೆ.
ಬೋಟಿ ಗೊಜ್ಜು ತೋರಿಸ್ತಾ ಇಲ್ಲ, ಬೋಟಿ. ಓ ಓಕೆ,
ಈಗ ನಾವು ಕ್ವಿಕ್ಕಾಗಿ ಮಾಡೋಂಥ ಫ್ರೈ ಇದು.
ಓ ಹಂಗೆ ಬಂದ್ರ ನಾನು ಅನ್ಕೊಂಡೆ ಬೋಟಿ ಗೊಜ್ಜು ಗೀಜ್ ಮಾಡ್ತೀರಾ, ಒಂದೆರಡು ಮುದ್ದೆಗಿದೆ ಮಾಡಿಸಿ ಚೆನ್ನಾಗಿ ಬಾರಿಸ್ಬೋಣ ಅನ್ಕೊಂಡೆ.
ಬೋಟಿ ಬೆಂದಿದ್ರೆ ಫ್ರೈ ಐದು ನಿಮಿಷಕ್ಕಾಗುತ್ತೆ.
ಇದು ಗೊಜ್ಜಲ್ಲ, ಇದು ಇದು egg Fry.
ಬೋಟಿ ಗೊಜ್ಜಲ್ಲ, ಎಗ್ boti fry.
ಅಂದರೆ ಇದು ಸಾಯಂಕಾಲ ಹೊತ್ತು ಕೂತಾಗ, ಎಲ್ಲರೂ ಬೇಜಾರಾಗಿ ಕೂತ್ಕೊಂಡಿದ್ದಾಗ, ಪಕ್ಕದಲ್ಲಿ ಜ್ಯೂಸ್ ಗೀಸ್ ಇದ್ದಾಗ ಇದನ್ನು ತಿಂತಾ ಇದ್ರೆ ಮಜವಾಗಿರುತ್ತೆ. ಇದು ಪಕ್ಕಾ ಡ್ರೈ ಐಟಮು. ಇದು ಗ್ರೇವಿನೂ ಗೀವಿ ಎಲ್ಲ ಬರೋದಿಲ್ಲ. ಒಂದು ಸ್ಪೂನ್ ತೊಗೊಂಡು ಅದನ್ನು ತಿಂತಾ ಇದ್ರೆ ಕಳೆದೋಗುವಂಥ ಮಜಾ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಗ್ ಬೋಟಿ ಫ್ರೈನ ಮಾಡಿ ತೋರಿಸ್ತಾ ಇದ್ದೀವಿ. ಓಕೆ ಮೇಡಮ್, ಶುರು ಮಾಡೋಣ. ಏನು ಕೊಡಲಿ ಫಸ್ಟ್ ನಿಮ್ಗೆ ನಾನು?
ಫಸ್ಟಿಗ ನನಗೆ ಶುಂಠಿ ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿನ ಒಂದು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಬೋಟಿನ ಬೇಗ ಹಾಕಬೇಕು.
ಎಸ್,
ಅದಕ್ಕೆ ಸಾಕಷ್ಟು ಟೈಮ್ ಬೇಕು.
ಏ
ಒಂದು ಎಂಟರಿಂದ ಹತ್ತು ವಿಸಿಲ್ ಬೇಕಾಗುತ್ತೆ ಬೇಯೋದಕ್ಕೆ.
ಮೊದಲೆಲ್ಲ ಈ ಬೋಟಿ ತಲೆ ಮಾಂಸ ಏನಾದ್ರು ಮನೇಲಿ ಮಾಡ್ತೀವಿ ಅಂದರೆ ಹಿಂದಿನ ದಿನ ರಾತ್ರಿ ಪ್ರಿಪ್ರೇಷನ್ ಆಗ್ತಾಯಿತ್ತು. ಅದು ಹೆಂಗೆ ಮಾಡೋರೋ ಗೊತ್ತಿಲ್ಲಪ್ಪ. ಅಂಡೆ ಏನದು ಒಲೆನಲ್ಲಿ ಬೇಯಿಸ್ತೀವಿ ಅಂತ ಹೇಳೋರು.
ಸೌದೆ ಒಲೆ ಆಗೆಲ್ಲ.
ಸೌದೆ ಒಲೆಯಲ್ಲಿ ಮಾಡ್ತಾ ಇದ್ದಂಥ ಅಡುಗೆಗಳಿವೆಲ್ಲನೂ ರಾತ್ರಿ ಮಾಡಿದ್ರೆ ಬೆಳಗ್ಗೆ ಅದು ಸರಿ ಹೋಗ್ತಾಯಿತ್ತು, ಅಂದರೆ ರೆಡಿ ಆಗ್ತಾಯಿತ್ತು. ಆವಾಗ ದೋಸೆ ಇಡ್ಲಿ ಮಾಡ್ಕೊಂಡು ತಿಂತಾ ಇದ್ದಿದ್ದು ವಾಡಿಕೆಗಳು, ಇದೆಲ್ಲ ರೂಢಿಯಲ್ಲಿ ಇದ್ದಂಥದ್ದು. ಈಗ ಅಷ್ಟೊಂದು ಟೈಮ್ ಯಾರಿಗೂ ಇಲ್ಲ, ಯಾರ ಮಲ್ಲೂ ಸೌದೆ ಒಲೆನೂ ಇಲ್ಲ. ಅದ್ರ ಬದಲು ಎಂಟೆಂಟು ಹತ್ತತ್ತು ವಿಷಲ್ ಕೂಗ್ಸಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
ಹೌದು.
ಶುರು ಮಾಡೋಣ.
Yes madam.
Boti first of all ಕ್ಲೀನಾಗಿ ವಾಶ್ ಆಗಿರಬೇಕು, ಮೇಯ್ನ್ ಅದು.
Yes yes yes
ತಿನ್ನೋದು ಬಾಯಿಗೆ ರುಚಿ, ಆದರೆ ಕ್ಲೀನ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ.
yes.
First of all ಅದು ಕ್ಲೀನಿಂಗ್ ಪ್ರೋಸೆಸ್ ಇದೆ, ಪ್ರೋಸೆಸ್ ಏನಿದೆ ಅದು ಚೆನ್ನಾಗಿ ಕ್ಲೀನಾಗಿ ವಾಶ್ ಮಾಡಿರಬೇಕು. ಅದು ಕ್ಲೀನ್ ಮಾಡೋಂಥ ಕ್ರಮ ಗೊತ್ತಿರಬೇಕು,
ಜೊತೆಗೆ ಎಲ್ಲ ಏನು ಮಾಡಿದ್ರು ಕಡೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದಷ್ಟು ಸುಣ್ಣವನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಬೇಕಂದ್ರೆ ಈ ಬೋಟಿನೆಲ್ಲ ಅದ್ಬಿಟ್ಟು ತೆಗಿಬೇಕು.
ಅದು ಕ್ಲೀನ್ ಆಗುತ್ತೆ ಅಂತ.
ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ, ತಿನ್ನಲು ಯೋಗ್ಯವಾಗಿರುತ್ತೆ. ಎಷ್ಟೊಂದು ತಿನ್ನಲು ಇಷ್ಟ ಆಗಿರುತ್ತೆ, ಅದನ್ನು ಮಾಡುವಂಥ ಪ್ರೋಸೆಸ್ ಕೂಡ ಗೊತ್ತಿರಬೇಕು ನಮಗೆ. ಆ ಪ್ರೋಸೆಸ್ ಗೊತ್ತಿಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ, ಮಾಡೋದ್ರೆ ಅದು ಚೆನ್ನಾಗಿರಲ್ಲ, ಫೇಲ್ಯೂರ್ ಆಗ್ತೀರಿ. ಓಕೆ, ಶುರು ಮಾಡೋಣ. ಕುಕ್ಕರ್ ಕಾಯ್ತದೆ. Yes madam. ಹೌಬಾ, S, ಹಾಕಿ.
ಬೋಟಿ ಹಾಕಿದ್ದೀನಿ ಕುಕ್ಕರ್ಗೆ.
ಎಸ್
ರವಿ ಮಸಾಲ ಅವರ ಅರ್ಶಿನದ ಪುಡಿ ಅರ್ಧ ಸ್ಪೂನಷ್ಟು ಬೇಕಾಗುತ್ತೆ ಇದಕ್ಕೆ, ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ.
ಎಸ್, ಹಾಕಿ ಮೇಡಮ್, ಹಾಕಿ. ಎಸ್, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ರವಿ ಮಸಾಲದ ಮಸಾಲಾ ಪದಾರ್ಥಗಳನ್ನ. Ravi Masala since nineteen sixty six. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್.
ಮತ್ತೆ ನಾನು ಖಾರನ ಹಾಕ್ತೀನಿ.
ಓಕೆ,
ಜಸ್ಟ್ ಇಲ್ಲಿ ಸ್ವಲ್ಪ ಬೋಟಿಗೆ ಹಿಡ್ಕೊಳ್ಳೋಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಖಾರ, ಅಚ್ಚ ಖಾರದ ಪುಡಿ, ರವಿ ಅವರ ಅಚ್ಚ ಖಾರದ ಪುಡಿ ಅರ್ಧ ಟೀ ಸ್ಪೂನಷ್ಟು
ಎಸ್, ಅಚ್ಚ ಖಾರದ ಪುಡಿನಾ ರವಿ ಅವ್ರದ್ದು? ಓಕೆ, ಆಮೇಲೆ ಉಪ್ಪಾಕಲ್ವಾ?
ಹಾಕ್ತೀನಿ.
ಹಾಕ್ರಿ. ನೀರು ಉಪ್ಪು ಹಾಕ್ತೀರಾ ಅಥವಾ ಬರೀ ಹಂಗೆ ಬೇಯಿಸೋದ ಇದನ್ನ?
ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಎಸ್
ಮತ್ತೆ ಸ್ವಲ್ಪ ಫ್ರೈ ಮಾಡುವಾಗ ಹಾಕೋತೀವಿ, ಸೊ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ.
ಎಸ್ ಮೇಡಮ್. ಓಕೆ,
ಬೋಟಿ ಬೇಯೋದಕ್ಕೆ ನೀರು
ಎಷ್ಟು ಇವಾಗ ಇರೋದು ಮಜಾ. ಎಷ್ಟು ವಿಷಲ್ಲು ಕೂಗಿಸ್ಬೇಕು?
ಎಂಟರಿಂದ ಹತ್ತು ವಿಸಿಲ್.
ಎಂಟರಿಂದ ಹತ್ತು ವಿಷಲ್ಲು.
ಇದು ದೊಡ್ಡ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ, ಏಯ್ಟ್ ವಿಸಿಲ್ ಸಾಕಾಗುತ್ತೆ.
ಹಾಂ, ಎಂಟು ವಿಷಲ್ ಸಾಕಾಗುತ್ತಾ?
Depends on the kind of boti ನಾವು ಸೆಲೆಕ್ಟ್ ಮಾಡೋವಂಥದ್ದು.
ಓಕೆ, ಬೋಟಿ ಸೆಲೆಕ್ಟ್ ಮಾಡಿದಾಗ ತುಂಬ ಎಳೆಯ ಬೋಟಿಗಳನ್ನ ತಂದು ಮಾಡಿದ್ರೆ ರುಚಿನೂ ಚೆನ್ನಾಗಿರುತ್ತೆ.
ಸೊ
ಇದು ಕೂಗ್ಲಿ, ಕೂಗೋದ್ರಷ್ಟು ಏನು ಮಾಡ್ಕೋಬೋದಲ್ಲ, ಮಾಡ್ಕೊಡ್ರಿ.
ಒಂದು ಸ್ಮಾಲ್ ಪೇಸ್ಟ್ ಮಾಡ್ಕೋತೀನಿ. ಬೋಟಿ ಫ್ರೈ ಮಸಾಲೆಗೆ ಶುಂಠಿ ಒಂದು ಇಂಚಷ್ಟು, ಹಸಿಮೆಣಸಿನ್ಕಾಯಿ ನಾಲ್ಕು, ಬೆಳ್ಳುಳ್ಳಿ ಎರಡು ಗಡ್ಡೆ, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು.
ಈ ಬೋಟಿ ಬೇಯಿಸೋದೇ ಒಂದು ದೊಡ್ಡ ಟಾಸ್ಕು.
ಇದು ಬೆಂದು ಕೂಲ್ ಆಯಿತು ಅಂತ ಹೇಳಿದ್ರೆ ಕೆಲಸ ಬೇಗ ಮುಗಿದೋಗುತ್ತೆ. ಇದು ಹತ್ತು ವಿಷಲ್ ಕೂಗಬೇಕು ಅಂದ್ರೆ ಎಷ್ಟೋ ತನಕ ನಾವು ಕಾಯ್ಬೇಕಿಲ್ಲಿ ನಿಂತ್ಕೊಂಡು. ಅಷ್ಟರೊಳಗೆ ಎಲ್ಲ ರೆಡಿ ಮಾಡ್ಕೊಂಬೋಣ. ಬೇಸಾದ ತಕ್ಷಣ ತೆಗೆದು ಇದಕ್ಕೆ ಹಾಕಿ ಫ್ರೈ ಮಾಡಿ ಬಾಳೆಯಲ್ಲಿ ಹಾಕಿ ತಿಂತಾ ಇರ್ದೇನೆ. Yes madam.
ಇಲ್ಲಿ ಒಂದು ಫುಲ್ ಸೆಟ್ ಇದೆ ಬೋಟಿ, ಇದು ಒಂದ್ರದ್ದು ಫುಲ್ ಇದೆ.
ಹೌದೌದು, ಒಂದು ಫುಲ್ಲು ಸೆಟ್ ಇತ್ತು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಎಂಟು ಜನ ತಿನ್ಬೋದು. ಪ್ಲೇಟ್ ಲೆಕ್ಕದಲ್ಲಿ ತೊಗೊಂಡ್ರೆ ಹನ್ನೊಂದು ಹನ್ನೆರಡು ಜನ ತನಕ ತಿನ್ಬೋದು. ತುಂಬ ಸಖತ್ತಾಗಿರುತ್ತೆ. ತುಂಬ ಜನಕ್ಕೆ ಇಷ್ಟವಾಗಿರುವಂಥ ಹಳೆಯ ಅಡುಗೆ ಇದು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. Yes madam.
ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ,
ಓಕೆ ಓಕೆ, ಆಮೇಲೆ
ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು,
ಹಾಕಿ
ಯಾಕಂದರೆ ಅಚ್ಕಾರದ ಪುಡಿನ ಬಳಸ್ತೀವಿ. ಮತ್ತು ಒಗ್ಗರಣೆಗೆ ಒಂದೆರಡು ನಾನು ಹಸಿ ಮೆಣಸಿನ್ಕಾಯಿನ ಬಳಸ್ತೀನಿ.
ಹಾಕ್ರಿ ರೀ. ಒಂದು ವಿಷಯ ಹೇಳ ಮೇಡಮ್, ಇದೆಲ್ಲ ಚೆನ್ನಾಗಿ ಖಾರವಾಗಿದ್ರೆ ತಿನ್ನಕ್ಕೆ ಮಜಾ.
ಹೌದು,
ಸಪ್ಪೆ ಲೊಡ್ಡಾಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಕಿ. ಆಮೇಲೆ
ಒಂದು ಇಂಚಷ್ಟು ಶುಂಠಿ,
ಎಸ್, ಯಾವಾಗಲೂ ಹೇಳ್ತಾ ಇರ್ತೀವಿ ನಾವು ಬಳಸ್ಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿಯ ಪೇಸ್ಟ್ ಅಂದರೆ ಬೆಳ್ಳುಳ್ಳಿಯ ಪ್ರಮಾಣ ಜಾಸ್ತಿ ಇರಬೇಕು, ಶುಂಠಿಯ ಪ್ರಮಾಣ ಕಡಿಮೆ ಇರಬೇಕು. ಅಂದರೆ ಸಿಕ್ಸ್ಟಿ ಫಾರ್ಟಿ ಪರ್ಸೆಂಟಲ್ಲಿ ಇರಬೇಕು. ಇಲ್ಲ ಕೆಲವು ಸರಿ ಸೆವೆಂಟಿ ತರ್ಟಿ ಆದರೂ ಪರವಾಗಿಲ್ಲ, ಯಾವಾಗಲೂ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಲಿ. Yes madam.
ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು
ಎಸ್, ಎಷ್ಟು ಮಾಡ್ಕೊಡ್ತಾ ಇದ್ದೀರಾ ಫ್ರೈ ನೀವು? ಇಷ್ಟು ಬೋಟಿಗೆ ಅಷ್ಟು ಸಾಕಾ?
ಸಾಕು. ಮತ್ತು ಪೌಡರ್ಸ್ ಹಾಕ್ತೀನಲ್ಲ, ಸೊ ಖಾರ ಸಾಕಾಗುತ್ತೆ.
ಸಾಕೇನ್ರಿ? ಸಾಕಂತೀರಾ? ಓಕೆ, ಎಸ್ ಮೇಡಮ್,
ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು,
ರುಬ್ಕೊಳ್ಳಿ ಮೇಡಮ್ ಆರಾಮಾಗಿ.
ಸಾಕು.
ಓಕೆ, ಎಸ್ ಎಸ್, ಒಂದು ಒಳ್ಳೆ ಪೇಸ್ಟನ್ನು ತಯಾರು ಮಾಡ್ಕೊಂಡಿದ್ದೀವಿ. Yes madam. Okay,
ಹಸಿ ಖಾರದ ಜೊತೆಗೆ ನೀವು ಹೇಳಿದ್ರಿ ಇಷ್ಟು ಸಾಕು ಅಂತ, ಮತ್ತೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಎಲ್ಲ ಸೇರಿಸ್ತೀವಿ.
ಹ್ಞೂ ಹ್ಞೂ ಸಾಕು. Okay okay madam, okay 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 okay.
ಅದರಿಂದ ಇದು ಸಾಕಾಗುತ್ತೆ.
ಖಾರ ಖಾರ ಹೊಡಿತಾ ಇದೆ ಆ ಹಸಿಮೆಣ್ಸಿನ್ಕಾಯ್ದು ಒಂದು ಘಾಟು.
ಅಲ್ಲ, ಇದು ಖಾರ ಬೇಕು ಅಂದ್ರಲ್ಲ ನೀವು.
ಹೌದೌದು, ಖಾರ ಇರ್ಬೇಕು ರೀ, ಒಳ್ಳೆ ಕತೆ ಆಯಿತು. ಖಾರ ಇದ್ರೇ ಮಜಾ ಅದು. ಓಕೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಎಗ್ ಬೋಟಿ ಫ್ರೈಯನ್ನು ಮಾಡೋದು ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಬೋಟಿ ತಯಾರಾಗಿದೆ. ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ ನೀರನ್ನು ಹಾಕಿ ಹತ್ತು ಹನ್ನೊಂದು ವಿಷಲ್ ಕೂಗಿಸ್ಕೊಂಡಿದ್ದೀವಿ. ಚೆನ್ನಾಗಿ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರೊಳಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಬೋಟಿ ತಣ್ಣಗಾಗಬೇಕು. ಎಗ್ ಬೋಟಿ ಫ್ರೈಗೆ ಏನೇನು ಬೇಕೋ ಅದೆಲ್ಲ ಫ್ರೈ ಮಾಡಿ ಇಟ್ಕೊಳ್ಳೋಣ. ಬೋಟಿ ಬೆಂದಿರುತ್ತೆ, ಅದರೊಳಗೆ ಹಾಕೋಣ, ಮಿಕ್ಸ್ ಮಾಡೋಣ, ಎಗ್ ಬೋಟಿ ಫ್ರೈನ ತಿನ್ನೋಣ.
ಒಗ್ಗರಣೆಗೆ ಎಣ್ಣೆ ಮೂರು ಟೇಬಲ್ ಸ್ಪೂನು, ಈರುಳ್ಳಿ ಎರಡು, ಹಸಿಮೆಣಸಿನ್ಕಾಯಿ ಎರಡು, ಕರಿಬೇವು ಕಾಲು ಕಪ್ಪಷ್ಟು, ಟೊಮೆಟೊ ಎರಡು, ಸಬ್ಸಿಗೆ ಸೊಪ್ಪು ಕಾಲು ಕಪ್ಪು, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು, ಧನಿಯಾ ಪುಡಿ ಎರಡು ಟೀ ಸ್ಪೂನ್, ಅಚ್ಕಾರದ ಪುಡಿ ಅರ್ಧ tea spoon, garam masala one tea spoon, ಮೆಣಸಿನ ಪುಡಿ ಒನ್ ಟೀ ಸ್ಪೂನ್, ಮೊಟ್ಟೆ ಐದು.
Yes madam.
ಬೋಟಿ ಫ್ರೈ ಮಾಡೋದಕ್ಕೆ ಕಡಾಯಿ ಇಟ್ಟಿದ್ದೀನಿ ಒಂದು, ಎಣ್ಣೆ
ಎಸ್ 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 ಓಕೆ. ಎಣ್ಣೆ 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 ಮೂರು ಸ್ಪೂನ್ ಎಣ್ಣೆ ಬೇಕಲ್ಲ?
ಒಂದು ಮೂರು ಸ್ಪೂನಷ್ಟು ಎಣ್ಣೆ. ಹೌದು ಬೇಕು, ಫ್ರೈ ಅಲ್ಲ.
ಓಕೆ. ಅಂದರೆ ನಾವು ಬೇಸ್ ಇಟ್ಕೊಂಬಿಟ್ರೆ ಏನ್ರಿ ಕೇಳ್ರಿ, ಇಲ್ಲಿ ಒಂದು ಬೇಸ್ ಇಟ್ಕೊಂಬಿಟ್ರೆ ಒಂದೊಂದು ಪ್ಲೇಟ್ ಗಟ್ಟಲೆ ಯಾವಾಗ ಬೇಕಾದ್ರೂ ಮಾಡ್ಕೊಡ್ತಾ ಇರ್ಬೋದಲ್ವಾ?
ಹಾಂ ಹೌದು, ಮಾಡ್ಕೋಬೋದು ಮಾಡ್ಕೋಬೋದು.
ಒಂದೇ ಸರಿ ಮಾಡಿಡಲ್ಲ ಯಾರು ಈ ಬೋಟಿ.
ಇಲ್ಲ, ಅದು ಕುಕ್ಕಾಗುವ ಟೈಮಿಂಗ್ಸ್ ಅಷ್ಟೇ.
ಎಸ್,
ಫ್ರೈ ಕ್ವಿಕ್ಕಾಗಿ ಒಂದು ಐದರಿಂದ ಆರು ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು.
ಮಾಡ್ರಿ ನೋಡೇ ಗುಣ ಇವತ್ತು ಹೆಂಗೆ ಬರುತ್ತೆ ಅಂತ. ಏನು ಮೇಡಮ್ ಅದು?
ಈರುಳ್ಳಿ ಎರಡು ಈರುಳ್ಳಿ ಇದೆ ಇಲ್ಲಿ, ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ.
ಓಕೆ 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 ಓಕೆ. ಎರಡು ಈರುಳ್ಳಿ. ಓಕೆ, ಎರಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಲ್ಲ ಇದು. ಜಾಸ್ತಿ ಫ್ರೈ ಆಗೋದೇನು ಬೇಡ ಅನಿಸುತ್ತೆ. ಬ್ರೌನ್ ಕಲರ್ ಏನು ಬರೋದು ಬೇಡ ಇದು ಅಲ್ವಾ?
ಇಲ್ಲ ಇಲ್ಲ, ಬ್ರೌನ್ ಆಗಬೇಕಾಗಿಲ್ಲ.
ತಿನ್ನೋಕ್ಕೆ
ಬ್ರೌನ್ ಆಗೋದು ನಾವು ಯೂಶ್ವಲಿ ಬಿರಿಯಾನಿ, ಪಲಾವ್ ಬಾತ್ ಮಾಡುವಾಗೆಲ್ಲ ಬ್ರೌನ್ ಆಗಬೇಕು.
ಅದಕ್ಕೆ ಮಾತ್ರ ಅಲ್ವಾ? ಓಕೆ
ಫ್ರೈಗಳಲ್ಲಿ ಇದಷ್ಟು ಬ್ರೌನ್ ಆಗಬೇಕಾಗಿಲ್ಲ.
ಓಕೆ
ಸ್ವಲ್ಪ ಅಂದರೆ ಈರುಳ್ಳಿದು ಹಸಿ ವಾಸನೆ ಹೋಗಬೇಕು.
ಓಕೆ. ಆಗೋಯ್ತು ರೀ, ಕುಕ್ಕರ್ ತಡ ಕೂಲ್ ಆಗೋಯ್ತು, ತೆಗಿ ಆಗೋಯ್ತು ಆಗೋಯ್ತು, ಕಂಪ್ಲೀಟ್ ಆಗೋಯ್ತು ಅದು.
ಇದೆಲ್ಲ ಆಗೋಷ್ಟೊತ್ತಿಗೆ ಅದು ಕಂಪ್ಲೀಟಾಗಿ ತಣ್ಣಗೆ.
ಸೌಂಡೇ ಇಲ್ಲ ನೋಡಿ, ಸೌಂಡ್ ಕಡಿಮೆ ಆಗೋಯ್ತು ಅಂದರೆ ಕೂಲ್ ಆಗೋಯ್ತು ಅಂತೇಳಿ.
ಹೌದು.
Yes madam. ಇದೇನೇನು ಆಗ್ತಿದೆ ಜೊತೆಗೆ ಫ್ರೈಗೆ?
ಹಸಿಮೆಣಸಿನ್ಕಾಯಿ ಒಂದೆರಡು,
ಓಕೆ, ಹಾಕ್ರಿ ರೀ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಖಾರ ಇರಬೇಕು.
ಯಾಕಂದರೆ ರುಬ್ಬೋದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ.
ಹಾಕಿದ್ದೀವಿ ಅಂತನಾ, ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಂತನಾ?
ಹೌದು, ಎರಡು ಹಸಿಮೆಣಸಿನ್ಕಾಯಿ ಅಷ್ಟು.
ಓಕೆ
ಕರಿಬೇವು ಸ್ವಲ್ಪ
ಓಕೆ ಎಸ್. ಕರಿಬೇವು, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಈರುಳ್ಳಿ ಜೊತೆ ಫ್ರೈ ಮಾಡಬೇಕು ಅದನ್ನು.
ಸ್ವಲ್ಪ ಈರುಳ್ಳಿ ಬಣ್ಣ ಬದಲಾಗುತ್ತೆ.
ಎಸ್, ಕಲರ್ ಚೇಂಜ್ ಆಗುತ್ತೆ, ಟ್ರಾನ್ಸ್ಪರೆಂಟ್ ಕಲರ್ ಬರೋಕ್ಕೆ ಶುರು ಆಗುತ್ತೆ.
ಹಾಂ ಹಾಂ, ಸ್ವಲ್ಪ ಪಿಂಕಿಶ್ ಕಲರ್ಗೆ. ಹೌದು, ಕಲರ್ ಬಂದಮೇಲೆ ಟೊಮ್ಯಾಟೊನ ಸೇರಿಸ್ಕೊಳ್ಳೋಣ.
ಎಸ್ ಮೇಡಮ್, ನೋಡಿ ಪೂರ್ತಿ ತಣ್ಣಗಾಯಿತು. ತೆಗೆದು ನೋಡೋಣ ಏನಾಗಿದೆ ಅಂತ.
ಹಾಂ,
ಆ ಹಾ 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 ಆಹಾ, ತಾಳ್ರಿ ಬಂದು ನೋಡ್ರಿ ಫಸ್ಟ್ ಇಲ್ಲಿ. ಇದೇನ್ರಿ ಇಷ್ಟೊಂದು ಹಾಕಿದ್ವಿ, ಇಷ್ಟೇ ಎಷ್ಟಾಗ್ಬಿಟ್ಟಿದೆ?
ಬೆಂದರೆ ಸುಂಡೋಗುತ್ತೆ ಅಂತ ನಾವು ಹೇಳ್ತೀವಲ್ಲ, ಇಷ್ಟೇ ಆಗೋದು.
ಹಾಂ, ಅರ್ಧ ಇತ್ತಲ್ರಿ. ಅಯ್ಯೋ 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 ಅಯ್ಯೋ, ಮ್ಯಾಜಿಕ್ಕು.
ಸುಂಡೋಗುತ್ತೆ ಅಂತ ಹೇಳಲ್ವ ಬೆಂದರೆ, ಯಾಕಂದರೆ ಸಣ್ಣಗೆ ಚಾಪ್ ಆಗಿದೆ ಎಲ್ಲ.
ಅಯ್ಯಯ್ಯೋ, ನಾನು ಅನ್ಕೊಂಡೆ ಇದೇನು ಅರ್ಧ ಕುಕ್ಕರ್ ಇದೆಯಲ್ಲ, ಬೆಳಗ್ಗೆ ನಾಳೆ ಸಾಯಂಕಾಲ ತನಕ ಆಗ್ಬೋದು ಅಂದ್ಕೊಂಡಿದ್ದೆ. ಇದೇನು ಒಂದೇ ಸರಿ ಖಾಲಿಯಾಗಿ ಕಾಣ್ಬಿಟ್ಟಿದೆ.
ಹೌದು.
ಓಕೆ ಎಸ್, ಹತ್ತರಿಂದ ಹನ್ನೊಂದು ವಿಷಲ್ ಕೂಗಿಸ್ಕೊಂಡಿರುವಂಥ ಬೋಟಿ ಇಲ್ಲಿದೆ. ಮಸಾಲ ಅಲ್ಲಿ ತಯಾರಾಗ್ತಾ ಇದೆ, ಎರಡು ಸೇರಿ ಫ್ರೈ ಆಗುತ್ತೆ. Yes madam, next.
ಈರುಳ್ಳಿ ನೋಡಿ, ಇಷ್ಟು ಕಲರ್ ಪಿಂಕ್ ಕಲರ್ಗೆ ಚೇಂಜ್ ಆಗಿದೆ.
ಓಕೆ okay madam.
ಈಗ ಸಣ್ಣದಾಗಿ ಹೆಚ್ಚಿರೋಂಥ ಎರಡು ಟೊಮೆಟೊ.
ಓಕೆ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಲ್ವಾ ಮೇಡಮ್?
ಹೌದು, ಟೊಮೆಟೊ ಬೇಯಬೇಕು ಚೆನ್ನಾಗಿ.
ಆಯಿತಾ? ಚೆನ್ನಾಗಿ ಬೇಳಿ ಬಿಡಿ.
ಈಗ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ತೀನಿ.
ಸೇರಿಸಿ ಸೇರಿಸಿ ಸೇರಿಸಿ.
ಈರುಳ್ಳಿ ಟೊಮೆಟೊ ಎಲ್ಲ ನಮಗೆ ಬೇಯಬೇಕು.
ಓಕೆ
ಅಲ್ಲಿ ಉಪ್ಪನ್ನ ಹಾಕಿರ್ತೀವಿ, ನೀವು ರುಚಿ ನೋಡಿಕೊಂಡು ಮಿಕ್ಕಿದಷ್ಟು ಫ್ರೈಗೆ ಸೇರಿಸ್ಕೋಬೋದು.
yes ಓಕೆ
ಇಲ್ಲಿ ನಮಗೆ ಟೊಮೆಟೊ ಬೇಗ ಬೇಯಬೇಕು.
yes madam.
ಇಲ್ಲಿ ನಾನು ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಓಕೆ
ಟೊಮೆಟೊಸ್ ಚೆನ್ನಾಗಿ ಬೆನಿಬೇಕು, ಸಾಫ್ಟಾಗಿ ಮೆತ್ತಗೆ ಟೊಮೆಟೊನ ಫ್ರೈ ಮಾಡ್ಕೊಳ್ಳಿ.
okay ಓಕೆ.
ಆಗ ಫ್ರೈಯಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ.
ಈ ಎಗ್ ಬೋಟಿ ಫ್ರೈ ಎಲ್ಲ ಹೋಟೆಲ್ಗಳಲ್ಲಿ ಸಿಗಲ್ಲ, ಕೆಲವು ಫೇಮಸ್ ಆಗಿರುವಂಥ ಮಿಲ್ಟ್ರಿ ಹೋಟೆಲ್ಗಳಲ್ಲಿ ಮಾತ್ರ ಸಿಗುವಂಥದ್ದು ಈ ಎಗ್ ಬೋಟಿ ಫ್ರೈ. ಎಲ್ಲ ನಾನ್ ವೆಜ್ ಮಾಡುವಂಥ ಹೋಟೆಲ್ಗಳಲ್ಲಿ ಎಗ್ ಬೋಟಿ ಫ್ರೈ ಸಿಗಲ್ಲ, ಯಾಕಂದರೆ ಇದು ಸ್ಪೆಷಲ್ ಐಟಮ್ ಇದು.
ಬಟ್ ಈಸಿಯಾಗಿ ಮನೇಲಿ ಮಾಡ್ಬೋದು.
ಎಸ್,
ಬೇದಕ್ಕಷ್ಟೇ ಟೈಮು ಹಾಗೂ ಕ್ಲೀನ್ ಮಾಡೋ ಪ್ರೋಸೆಸ್ ಏನಿದೆ ಕ್ಲೀನ್ ಮಾಡಿಸ್ಕೊಂಡು ಬಂದರೆ ನೀವು ಮನೇಲಿ ಟ್ರೈ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಮಾಡ್ಕೋಬೋದು. Yes madam.
ಸಬ್ಸಿಗೆ ಸೊಪ್ಪು ಇದು ಒಂದು ಒಳ್ಳೆ ಘಮ ಕೊಡುತ್ತೆ ಬೋಟಿಗೆ ಹಾಕ್ತಾಯಿದ್ದೀನಿ.
Yes
ಇದು ಡಿಫ್ರೆಂಟಾಗಿರುತ್ತೆ ಈ ಫ್ರೈಯಲ್ಲಿ, ಇದು ಟೇಸ್ಟು ಇದು ಬೇಕೇ ಬೇಕು ಈ ಘಮ ಎಗ್ ಬೋಟಿ ಫ್ರೈಯಲ್ಲಿ.
yes madam. ಓಕೆ. Yes
ಸಣ್ಣದಾಗಿ ಹೆಚ್ಚಿರೋಂಥ ಸಬ್ಸಿಗೆ ಸೊಪ್ಪು,
yes madam. ಸಾಕು ಸಾಕು ಬಿಡಿ ಮೇಡಮ್.
ಕಾಲು ಕಪ್ಪಷ್ಟು ಸಬ್ಸಿಗೆ ಸೊಪ್ಪು,
ಓಕೆ
ಕೊತ್ತಂಬರಿ ಸೊಪ್ಪು ಸ್ವಲ್ಪ.
ಓಕೆ, ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ ನೋಡಿ, ಎಲ್ಲ ಫ್ರೈ ಆಗಿ.
ಚೆನ್ನಾಗಿ ನೋಡಿ ಆ ಸಬ್ಸಿಗೆ ಸೊಪ್ಪು ಘಮ ಬರ್ತಾ ಇದೆ, ಚೆನ್ನಾಗಿ ಹುರ್ಕೊಂಡಿದ್ದೀವಿ.
ಓಕೆ,
ಈ ಪಾಯಿಂಟಲ್ಲಿ ಈಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬಿರೋಂಥ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ.
ಓಹೋ, ಓಕೆ, ಎಸ್ ಮೇಡಮ್.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಬೇಕು.
ನೋಡಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈಯಲ್ಲಿ ಉಪ್ಪು ಖಾರ ಎಲ್ಲ ಖಡಕ್ಕಾಗಿದೆ. ಇದನ್ನ ಎತ್ತು ಅದಕ್ಕೆ ಹಾಕಿ ಅದಕ್ಕೊಂದು ಮೊಟ್ಟೆ ಒಡೆದಾಕಿದ್ರೆ ಫ್ರೈ ತಯಾರಾಗುತ್ತೆ, ತಿನ್ನೋಕ್ಕೆ ಮಾಜವಾಗಿರುತ್ತೆ. ಸುಮಾರು ಹತ್ತು ವಿಷಲ್ ಕೂಗಿಸ್ಕೊಂಡಿರ್ತಕ್ಕಂಥ ಬೋಟಿ ಇಲ್ಲಿದೆ.
ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯ ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಬೆಂದಿರೋಂಥ ಬೋಟಿನ ಸೇರಿಸ್ತಾ ಈಗ.
ಚೆನ್ನಾಗಿ ಬೆಂದೋಗಿದ್ದೀರಿ ರೀ ಸುಚಿತ್ರ ಅವರೇ.
ಚೆನ್ನಾಗಿ ಬೆಂದ್ರೇ ಅದು ಈಸಿಯಾಗಿ ಡೈಜೆಸ್ಟ್ ಆಗೋದು, ತಿನ್ನೋದಕ್ಕೂ ರುಚಿ ಇರುತ್ತೆ.
ಎಸ್ ಎಸ್ ಎಸ್
Ravi Masala ಅವರ ಧನಿಯಾ ಪುಡಿ ಎರಡು ಸ್ಪೂನ್,
ಧನಿಯಾ ಪುಡಿನೂ ಹಾಕ್ತೀವಿ, ಎಲ್ಲ ಮಸಾಲ ಪದಾರ್ಥಗಳು ಇನ್ನೊಂದು ಸರಿ ಹಾಕ್ತೀವಿ. ಎಸ್,
ಅರ್ಧ ಸ್ಪೂನಷ್ಟು ನಾನು ಬೇಯೋದಕ್ಕೆ ಹಾಕಿದೆ.
ಓಕೆ,
ಮತ್ತು ಖಾರ ನೋಡಿಕೊಂಡು ಡಿಪೆಂಡ್ಸ್, ಇನ್ನೊಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಯಾಕಂದರೆ ಹಸಿಮೆಣಸಿನ್ಕಾಯಿನೂ ರುಬ್ಬಿದ್ದೀವಿ.
ಎಸ್ ಮೇಡಮ್. ಅಚ್ಕಾರದ ಪುಡಿ. Yes madam.
ಕಡಿಮೆ ತಿಂತೀರಾ ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ.
ಓಕೆ ಓಕೆ.
ಗರಂ ಮಸಾಲ, ರವಿ ಅವರ garam masala one teaspoon,
ಇದು ಹೋಟೆಲ್ ಶೈಲಿಯ ಎಗ್ ಬೋಟಿ ಫ್ರೈಯನ್ನು ಮಾಡುವ ವಿಧಾನ ನಮ್ಮ ಇವತ್ತಿನ Prajavani ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ. Yes madam.
Ravi masala pepper powder ಒಂದು ಟೀ ಸ್ಪೂನಷ್ಟು.
Yes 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 madam. Pepper ಪೌಡ್ರನ್ನ ಹಾಕಿದ್ದೀವಿ, ಹೆಚ್ಚು ಕಡಿಮೆ ಹಾಕಲೇಬೇಕು.
ಈ ಫ್ರೈಗೆ ಪೆಪ್ಪರ್ ಪೌಡ್ರು ಹಾಕಲೇಬೇಕು ಬೋಟಿದಕ್ಕೆ.
ನಮ್ಮ Ravi Masala taste of Karnataka since nineteen sixty six. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಈಗ ಇದರ ಕೆಲಸ ಒಂದು ಏಯ್ಟಿ ಪರ್ಸೆಂಟ್ ಮುಗಿದಿದೆ. ಹಿಂಗೂ ತಿನ್ಬೋದು, ಇನ್ನೂ ಸ್ವಲ್ಪ ತಿನ್ನಬೇಕು ಅಂದರೆ ಹಿಂಗೂ ತಿನ್ಬೋದು. ಎಸ್ ಹಾಕಿ ಮೇಡಮ್, ಏನೇನು ಹಾಕ್ತೀರಿ ಇವಾಗ ನೋಡೋಣ.
ಈಗ ಚೆನ್ನಾಗಿ ಹುರ್ಕೊಂಡಿದ್ದೀವಿ ನಾವು, ಮಸಾಲೆಗಳನ್ನೆಲ್ಲ ಹಾಕಿದ್ದೀವಿ.
ಎಸ್ ಓಕೆ,
ಈಗ ಪಾಯಿಂಟಲ್ಲಿ ಈಗ ನಾನು ಮೊಟ್ಟೆನ ಹೊಡೆದಾಕ್ತಾಯಿದ್ದೀನಿ.
ಹಾಕಿ ಮೇಡಮ್. ಬೇಕಾದ್ರೆ ಇಷ್ಟು ಮಾಡಿಕೊಂಡು ಇದು ಹಿಂಗೆ ತಿನ್ಬೋದು. ಪಕ್ಕದಲ್ಲಿ ಬೇಕಾದ್ರೆ ಒಂದು ಹೆಂಚಿಟ್ಕೊಂಡು ಒಂದು ಸೌಟ್ ಅದನ್ನು ಹಾಕ್ಕೊಂಡು ಒಂದು ಮೊಟ್ಟೆ ಹೊಡೆದು ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಿಂದರೆ ಕಳೆದೋಗ್ಬಿಡ್ತೀರ, ಸಖತ್ತಾಗಿರುತ್ತೆ. ಎಸ್ ಹಾಕಿ ಮೇಡಮ್ ನೀವು.
ಎಗ್ ಬೋಟಿ ಫ್ರೈ ಮೊಟ್ಟೆನ ಸೇರಿಸ್ತಾ ಇದ್ದೀನಿ ಈಗ.
ಯಾ ಹಾಕಿ ಮೇಡಮ್. ಎಸ್, ಎಷ್ಟು ಹಾಕ್ತೀರಾ ಮೊಟ್ಟೆ?
ಇಷ್ಟಕ್ಕೆ ಒಂದು ನಾಲ್ಕು ಐದು ಮೊಟ್ಟೆ.
ಬೇಕಲ್ಲ, ಹಾಕಿ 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 ಹಾಕಿ. ಎಸ್ ಎಸ್, ಇಷ್ಟು ಹಚ್ಚಿ ಎಗ್ ಹಾಕಾಯಿತು, ಬೋಟಿ ಫ್ರೈ ತಯಾರಾಗುತ್ತೆ.
Egg boti fry ರೆಡಿಯಾಗಿದೆ. ರುಚಿ ನೋಡಿ ಹೇಗಿದೆ ಅಂತೇಳಿ.
ನಮ್ಮ Prajavani ಯವರ ಭೋಜನ ಸಂಭ್ರಮ ಕಾರ್ಯಕ್ರಮದಲ್ಲಿ ಸಂಭ್ರಮವಾಗಿ ಮಾಡಿರುವಂಥ ಅಡುಗೆ, ಜನ ಇಷ್ಟಪಡುವಂಥ ಅಡುಗೆ, ಖುಷಿಪಟ್ಟು ತಿನ್ನುವಂಥ ಅಡುಗೆ, ನಮ್ಮ ಕರ್ನಾಟಕದ ಅಡುಗೆ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಮಾಡಿರುವಂಥ ಅಡುಗೆ. ಮೇಡಮ್ ಕೊಡ್ರಿ, ತಿನ್ಬೇಕು, ಅವಾಗಿಂದ ಕಾಯ್ತಾ ಇದೀವಿ ನಾವು, ನೀವು ನೋಡ್ತಾನೆ ಇದ್ದೀರಾ.
ರೆಡಿಯಾಗಿದೆ, ಹಾಕೊಡೋದಷ್ಟೇ ಬಾಕಿ ನಮ್ಮದು.
ಹಾಕ್ರಿ ರೀ, ಒಂದು ಎರಡು ಪೀಸ್ ಹಾಕಿ ನೋಡ್ರಿ. ಆಹಾ, ಬಿಸಿ ಬಿಸಿಯಾಗಿ ಕುತ್ಕೊಂಡು ತಿಂತಾ ಇದ್ರೆ, ಹಿಂಗೆ ಡ್ರೈ ಐಟಮ್ ಮಾಡ್ಕೊಟ್ಬಿಟ್ರೆ, ಪಕ್ಕದಲ್ಲಿ ಜ್ಯೂಸ್ ಇದ್ಬಿಟ್ರೆ ಕಳೆದೋಗ್ಬಿಡ್ತೀರಾ ರೀ. ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ಟೇಸ್ಟ್ ಮಾಡ್ಲಾ? ಘಮ್ ಘಮ್ ಅಂತ ಇದೆ ರೀ.
ಟೇಸ್ಟ್ ಮಾಡಿ ಹೇಳಿ, <laughs> ರುಚಿ ನೋಡಿ.
ಹ್ಞೂ ಹ್ಞೂ ಡ್ರೈ ಅಂದರೆ ಹಿಂಗೇನೆ. ಹ್ಞೂ ಅದ್ಭುತ. ಖಾರ ಗೀರ ಎಲ್ಲ ಕರೆಕ್ಟಾಗಿದೆ.
ಸ್ವಲ್ಪ ಖಾರ ಮುಂದೆ ಇರಬೇಕು ಈ ಬೋಟಿ ಫ್ರೈಗೆ, ಚೆನ್ನಾಗಿರುತ್ತೆ.
ಹ್ಞೂ ಮೇನೇಂದರೆ ಆ ಸಬ್ಸಿಗೆ ಸೊಪ್ಪು ಹಾಕಿ ಯಾರು ಮಾಡಲ್ಲ.
ಹೌದು,
ಈ ಬೋಟಿಗೆ ಯಾವನು ಪ್ರಪಂಚದ ಸಬ್ಸಿಗೆ ಸೊಪ್ಪು ಹಾಕಲ್ಲ, ನೀವು ಒಬ್ಬರೇ ಹಾಕಿರೋದು, ಅದಕ್ಕೆ ರುಚಿ ಜಾಸ್ತಿ ಬಂದ್ಬಿಟ್ಟಿದೆ.
ಹೇಗಿದೆ? ನಾನು ಹಾಕಿದ್ದೀನಲ್ಲ, ಟೇಸ್ಟ್ ಹೇಗಿದೆ?
ಹ್ಞೂ ಇದೆ.
<laughs>
ಈ ಥರ ಹೊಸ ಹೊಸ ಅಡುಗೆಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ Prajavani ಯ ಯೂಟ್ಯೂಬನ್ನು ನೋಡಿ. ಅದ್ಭುತವಾಗಿರುವಂಥ ಕಾರ್ಯಕ್ರಮಗಳ ಜೊತೆಗೆ ಅಡುಗೆಗಳು ಕೂಡ ನಿಮಗೆ ಬರ್ತಾ ಇರ್ತದೆ ಅಂತ ತಿಳಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮ್ಮ ಹೊಸ ಹೊಸ ಅಡುಗೆಗಳಿಗೋಸ್ಕರ ಕಾಯ್ತಾ ಇರಿ ಅಂತ ತಿಳಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.